ನಿಮ್ದು ಹಿಂಗಾಯ್ತಲ್ಲ ಅಂತ ಬೇಜಾರೆಲ್ಲ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ನರಸಿಂಹೋಖಿಲಾಜ್ಞಾನಮತಧ್ವಾಂತದಿವಾಕರಃ ಜಯತ್ಯಮಿತ ಸಜ್ಞಾನ ಸುಖಶಕ್ತಿಪಯೋನಿಧಿಃ ಲಸತು ಶ್ರೀಮದಾನಂದತೀರ್ಥೇಂದುರ್ನೋ ಹೃದಂಬರೆ. ಯದ್ವಚಶ್ಚಂದ್ರಿಕಾ ಸ್ವಾಂತ ಸಂತಾಪಂ ವಿನಿಕೃಂತತಿ ಯಸ್ಯ ವಾಕ್ಕಾಮಧೇನುರ್ನಃ ಕಾಮಿತಾರ್ಥಾನ್ ಪ್ರಯಚ್ಛತಿ. ಸೇವೇತಂ ಜಯ ಯೋಗೀಂದ್ರಂ ಕಾಮಬಾಣಚ್ಛಿದಂ ಸದಾ. ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ವಿಘ್ನಧ್ವಾಂತ ನಿವಾರಣೈಕತರಣಿರ್ವಿಘ್ನಾಟವೀ ಹವ್ಯವಾಟ್ ವಿಘ್ನವ್ಯಾಲಕುಲೋಪಮರ್ದಗರುಡೋ ವಿಘ್ನೇಹ ಪಂಚಾನನಃ ವಿಘ್ನೋತ್ತುಂಗಗಿರಿಪ್ರಭೇದನ ಪವಿಃ ವಿಘ್ನಾಬ್ಧಿಕುಂಭೋದ್ಭವಃ ವಿಘ್ನಾಘೌಘಘನ ಪ್ರಚಂಡ ಪವನಃ ಪಾಯಾತ್ ಪ್ರಸಾದೋ ಗುರೋಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರವಚನವನ್ನ ಶ್ರೀ ಗುರುಭ್ಯೋ ನಮಃ ಅಂತ ಶುರು ಮಾಡಿ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಮುಗಿಸ್ಬೇಕು. ಇಲ್ಲಿಗೇನೆ ಶ್ರೀ ಕೃಷ್ಣಾರ್ಪಣಮಸ್ತು ಅಂತ ಹೇಳಿ ಮುಗಿಸಬಹುದು. ಆನಂದತೀರ್ಥ ಭಗವತ್ಪಾದಾಚಾರ್ಯರ ಸಿದ್ಧಾಂತವನ್ನ, ಅವರಿಗಿರುವಂತಹ ತತ್ವನಿಷ್ಠೆ, ಪರಮಾತ್ಮನ ಪಾದಾರವಿಂದಗಳಲ್ಲಿರುವಂತಹ ಭಕ್ತಿ, ಶ್ರದ್ಧೆ ಇವುಗಳನ್ನ ಹೇಳಿ ಮುಗಿಸಲು ಸಾಧ್ಯವಿಲ್ಲ. ಆದ್ದರಿಂದ ಇಲ್ಲಿಗೇನೆ ಕೃಷ್ಣಾರ್ಪಣಮಸ್ತು ಅಂತ ಹೇಳಬಹುದು. ಆದರೂ ನಮ್ಮ ವಾಕ್ಶುದ್ಧಿಗಾಗಿ, ಮನಃಶುದ್ಧಿಗಾಗಿ ಹಿರಿಯರ ಬಗ್ಗೆನೇ ಸಜ್ಜನರ ಬಗ್ಗೆನೇ ಮಾತಾಡಬೇಕು, ನಾಲ್ಕು ಮಾತನ್ನ ಹಂಚಿಕೊಳ್ಳಬೇಕು ಅಂತ ಹೇಳ್ತಾರೆ. ಅಂತಹ ಸನ್ಮಾರ್ಗವನ್ನೇ ಹಾಕಿಕೊಟ್ಟವರು, ಹೀಗಿದೆ ಮಾರ್ಗ, ಇದರಲ್ಲಿ ನಡೆಯಬೇಕು, ಇದರಲ್ಲಿ ನಡಿಬಾರದು ಅಂತ ಹೇಳಿ ದಿಗ್ದರ್ಶನವನ್ನ ಮಾಡಿಸಿದಂತಹ ವಾಯುದೇವರು, ಜಗದ್ಗುರುಗಳು, ಅಂತಹ ಮಧ್ವಾಚಾರ್ಯರನ್ನ ನಾವು ಇವತ್ತು ಸ್ಮರಣೆ ಮಾಡಲೇಬೇಕು, ಪ್ರತಿನಿತ್ಯವೂ ಸ್ಮರಣೆ ಮಾಡಲೇಬೇಕು. ಮುಖ್ಯವಾಗಿ ವಾಯುದೇವರ ಕಾರ್ಯ ಇದು ಜ್ಞಾನ ಕಾರ್ಯ. ವಾಯುದೇವರ ಅವತಾರಗಳಾದಂತಹ ಹನುಮಂತ ದೇವರಾಗಿರಬಹುದು, ಭೀಮಸೇನ ದೇವರು, ಮಧ್ವಾಚಾರ್ಯರು, ಈ ಮೂರೂ ಅವತಾರಗಳಲ್ಲಿ ಮುಖ್ಯವಾಗಿ ವಾಯುದೇವರು ಮಾಡಿದಂತಹ ಕಾರ್ಯ ಇದು ಜ್ಞಾನ ಕಾರ್ಯ. ಜ್ಞಾನೇನೈವ ಪರಂಪದಂ ಅಂತಹ ಮೋಕ್ಷ ಸಾಧನವಾದಂತಹ ಜ್ಞಾನವನ್ನ ಹಂಚಿದವರು ವಾಯುದೇವರು. ಹನುಮಂತ ದೇವರಾದಾಗ ತರಣಿಗೆ ಅಭಿಮುಖವಾಗಿ ಶಬ್ದಶಾಸ್ತ್ರವನ್ನೆಲ್ಲ ಪಠಣೆ ಮಾಡ್ತಾರೆ. ಭೀಮಸೇನ ದೇವರಾದಾಗ ವಿಶೇಷವಾದಂತಹ ವೈಷ್ಣವ ಧರ್ಮಗಳನ್ನ ಶುದ್ಧೇ ಭಾಗವತೇ ಧರ್ಮೇ ನಿಯತೋಯಂ ವೃಕೋದರ ನಿರತೋಯಂ ವೃಕೋದರ, ಹಾಗಾಗಿ ಆ ವೈಷ್ಣವ ಧರ್ಮಗಳನ್ನ ತಾವು ಪಾಲನೆ ಮಾಡ್ತಾ, ಪಾಲನೆ ಮಾಡಿಸ್ತಾ, ಬೋಧನೆ ಮಾಡ್ತಾ, ಉಪದೇಶವನ್ನು ಮಾಡ್ತಾ ಜ್ಞಾನ ಕಾರ್ಯವನ್ನು ಮಾಡಿದರು ಭೀಮಸೇನ ದೇವರು. ಇನ್ನು ಮಧ್ವಾಚಾರ್ಯರಾಗಿ ಅವತಾರ ಮಾಡಿ ಜ್ಞಾನಾರ್ಥಮೇವ ಯದಭೂತ ಸುದೇವ ಏಷ, ನಾರಾಯಣ ಪಂಡಿತಾಚಾರ್ಯ ಹೇಳ್ತಾರೆ ಸುಮಧ್ವ ವಿಜಯದಲ್ಲಿ. ವಾಯುದೇವರು ಭೂಮಿಯ ಮೇಲೆ ಯಾಕೆ ಅವತಾರ ಮಾಡಿದರು? ಬೇರೆ ಯಾವ ಕಾರ್ಯ ಇಲ್ಲ, ಜ್ಞಾನಾರ್ಥಮೇವ, ಜ್ಞಾನಕ್ಕಾಗಿಯೇ ಮಾಡಿದಂತಹ ಅವತಾರ ವಾಯುದೇವರ ಅವತಾರ, ಅದು ಮಧ್ವಾಚಾರ್ಯರ ಅವತಾರ. ಹಾಗಾಗಿ ಮಧ್ವಾಚಾರ್ಯರಾಗಿ ತಾವು ಅವತಾರ ಮಾಡಿ ಪರಮಾತ್ಮನ ತತ್ವಗಳನ್ನ, ಪರಮಾತ್ಮನೇ ಸರ್ವೋತ್ತಮ, ವಿಷ್ಣುವೇ ಸರ್ವೋತ್ತಮ, ಶ್ರೀಮನ್ ಮಧ್ವಮತೆ ಹರಿಃ ಪರತರ ಸತ್ಯಂ ಜಗತ್ ತತ್ವತೋ ಭಿನ್ನಾ, ಎಲ್ಲ ಜೀವರಾಶಿಗಳು ಭಿನ್ನ, ಪಂಚಭೇದಗಳು, ತಾರತಮ್ಯ, ಈ ಜಗತ್ ಸತ್ಯತ್ವವನ್ನು ಎಲ್ಲವನ್ನೂ ಪ್ರತಿಪಾದನೆ ಮಾಡಿ ಮಹಾ ಅನುಗ್ರಹವನ್ನ ಮಾಡಿದಂತಹ ಗುರುಗಳು ಗುರುತಮರಾದಂತಹ ಶ್ರೀಮದ್ ಆನಂದತೀರ್ಥ ಭಗವತ್ಪಾದಾಚಾರ್ಯರು. ಹೆಮ್ಮೆಯಿಂದ ಹೇಳ್ಕೊಳ್ಬೇಕು, ಅಹೋಭಾಗ್ಯಂ ಅಹೋಭಾಗ್ಯಂ ಮಧ್ವ ಮಾರ್ಗಾನುಯಾಯಿನ, ನಾವು ಮಧ್ವಾಚಾರ್ಯರ ಮಾರ್ಗದಲ್ಲಿ ಬಂದವರು. ಶ್ರೀಮದಾಚಾರ್ಯರು ತೋರಿಸಿಕೊಟ್ಟಂತಹ ತತ್ವಗಳನ್ನ ಅಷ್ಟೋ ಇಷ್ಟೋ ಅಲ್ಲೋ ಇಲ್ಲೋ ಎಲ್ಲಾ ಮಠಗಳಿಗೂ ಹೋಗಿ ಕೇಳಿ ತಿಳಿಯುವಂತಹ ಭಾಗ್ಯವನ್ನು ಪಡೆದವರು, ಎದೆತಟ್ಟಿ ಹೇಳಿಕೊಳ್ಳಬಹುದು. ಅಂತಹ ಸೌಭಾಗ್ಯವನ್ನು ಪಡೆದವರು ನಾವು. ದೈವಂ ರಮಾಪತಿರ್ಯೇಷ, ನಮಗೆ ಯಾರು ದೈವ? ನಿನ್ನ ಕುಲದೈವ ಯಾರು ಅಂತಂದ್ರೆ ಸಾಕ್ಷಾತ್ ನಾರಾಯಣ ಶ್ರೀ ಮಹಾವಿಷ್ಣುವೇ ನನ್ನ ದೈವ. ಗುರುಗಳ್ಯಾರು? ಯದ್ಗುರು ಭಾರತೀಪತಿ, ಆ ಭಾರತೀಪತಿಯಾದಂತಹ ಮುಖ್ಯ ಪ್ರಾಣ ವಾಯುದೇವರೇ ನನ್ನ ಗುರುಗಳು. ಈ ರೀತಿಯಾಗಿ ಹೆಮ್ಮೆಯಿಂದ ಹೇಳಿಕೊಳ್ಳುವಂತಹ ಆ ಭಾಗ್ಯವನ್ನ ಪಡೆದುಕೊಂಡಿರುವಂತಹ ವ್ಯಕ್ತಿಗಳು ನಾವೆಲ್ಲರೂ ಕೂಡ. ಏನು ಎಂಬತ್ನಾಲ್ಕು ಲಕ್ಷ ಯೋನಿಗಳನ್ನು ದಾಟಿ ಬಂದು ಈ ಶರೀರವನ್ನು ಪಡೆದು ತತ್ರಾಪಿ ಜನ್ಮ ಶತಕೋಟಿಷು ಮಾನವತ್ವಂ ತತ್ರಾಪಿ ಜನ್ಮ ಶತಕೋಟಿಷು ವೈಷ್ಣವತ್ವಂ, ವೈಷ್ಣವರಾಗಿ ವಿಷ್ಣು ಭಕ್ತರಾಗಿ ಈ ಮಾರ್ಗದಲ್ಲಿ ನಾವು ನಡೆಯಬೇಕಾದರೆ ನಮ್ಮ ಹಿರಿಯರ ಪುಣ್ಯ, ಪರಮಾತ್ಮ ಮಾಡಿದಂತಹ ಅನುಗ್ರಹ, ಇದನ್ನು ವಿಶೇಷವಾಗಿ ಇವತ್ತಿನ ದಿನ ನಾವು ಸ್ಮರಣೆ ಮಾಡಲೇಬೇಕು.
ಶ್ರೀಮದಾಚಾರ್ಯರು ತಮ್ಮ ಗ್ರಂಥಗಳಲ್ಲಿ ತೋರಿಸಿಕೊಟ್ಟಿರುವಂತಹ ತತ್ವಗಳು ಏನು ಅದ್ಭುತ ಅಂದ್ರೆ ಪರಮಾದ್ಭುತ. ಎದುರಿಗೆ ಕಾಣಿಸುವಂತಹ ಪದಾರ್ಥಗಳನ್ನ, ಅನುಭವಕ್ಕೆ ಬರುವಂತಹ ಪದಾರ್ಥಗಳನ್ನ ಇಲ್ಲ ಅಂತ ಹೇಳ್ತಾರೆ ಅನೇಕ ವಾದಿಗಳು. ಆ ಎಲ್ಲಾ ವಾದಿಗಳನ್ನ ವಾಕ್ಯೇನೇಕೇನಾಕ್ಷಿಪತ್ ಹರ್ಷತೀರ್ಥ, ಎಲ್ಲಾ ವಾದಿಗಳನ್ನ ಸೋಲಿಸಿ ಜಗತ್ತು ಇದು ಸತ್ಯ, ಪರಮಾತ್ಮ ಬೇರೆ, ನಾವು ಬೇರೆ, ಅವನು ಸರ್ವೋತ್ತಮ, ನಾವು ಸರ್ವ ಅಧಮರು ನಾವೆಲ್ಲ, ಈ ತಾರತಮ್ಯವನ್ನ ತೋರಿಸಿಕೊಟ್ಟಂತಹ ಮಹಾನುಭಾವರು. ಸಾಕ್ಷಿ ಆಕಾಶ ಆಗಿರಬಹುದು, ಸಾಕ್ಷಿ ಆಗಿರಬಹುದು, ಕಾಲ, ಪರಮಾಣು, ಅನುವ್ಯಾಖ್ಯಾನದಲ್ಲಿ, ಬ್ರಹ್ಮಸೂತ್ರಗಳಲ್ಲಿ, ಬ್ರಹ್ಮಸೂತ್ರಕ್ಕೆ ಭಾಷ್ಯವನ್ನು ಬರೆದ ಬ್ರಹ್ಮಸೂತ್ರ ಭಾಷ್ಯದಲ್ಲಿ ಅದ್ಭುತವಾದಂತಹ ಪ್ರಮೇಯಗಳನ್ನು ನಿರೂಪಣೆ ಮಾಡಿಕೊಡ್ತಾರೆ ಶ್ರೀಮದಾಚಾರ್ಯರು. ಅಂತಹ ತತ್ವಗಳನ್ನ ತಿಳಿದು ನಾವು ಎಲ್ಲ ಗುರುಗಳ, ಆ ಶ್ರೀಮದ್ ಟೀಕಾಕೃತ್ಪಾದರು, ವ್ಯಾಸರಾಜರು, ವಾದಿರಾಜರು, ರಾಘವೇಂದ್ರ ಸ್ವಾಮಿಗಳು, ಎಲ್ಲ ಶ್ರೀಪಾದರಾಜರ, ವಾದಿರಾಜರ ಎಲ್ಲರ ಪರಂಪರೆಯಲ್ಲಿ ಅವರು ಬೋಧನೆ ಮಾಡಿದಂತಹ ತತ್ವಗಳನ್ನೇ ನಾವು ತಿಳಿದು ಈಗ ನಡೀತಾ ಇದ್ದೇವೆ. ಆ ಭಾಗ್ಯ ಒದಗಿ ಬಂದಿದೆ. ಇದು ಕೇವಲ ಶ್ರೀಮದಾಚಾರ್ಯರು ವಾಯುದೇವರು ಮಾಡಿದಂತಹ ಕರುಣೆ ಅಂತ ಹೇಳಬೇಕು. ಇಲ್ಲ ಅಂದ್ರೆ ನಮಗೆ ಆ ಪುಣ್ಯ ಎಲ್ಲಿಂದ ಬರಬೇಕು? ಆ ಶಕ್ತಿ ಇದೆಯಾ? ಸಾಮರ್ಥ್ಯ ಇದೆಯಾ? ವಾಯುದೇವರಿಗೆ ಏನೋ ಅನಿಸ್ತು, ಈ ವ್ಯಕ್ತಿಗೆ ನಾನು ಹೇಳಿದಂತಹ ತತ್ವಗಳು ಅರ್ಥ ಆಗಬೇಕು, ಈ ವ್ಯಕ್ತಿ ಪರಮಾತ್ಮನ ಸರ್ವೋತ್ತಮತ್ವವನ್ನು ತಿಳಿದುಕೊಳ್ಳಬೇಕು, ಜಗತ್ತಿನ ಸತ್ಯತ್ವವನ್ನು ತಿಳಿದುಕೊಳ್ಳಬೇಕು, ಆ ವಿಷ್ಣುವಿನ ಸಿದ್ಧಾಂತಗಳನ್ನ, ಆ ವಿಷ್ಣುವಿನ ಗುಣಧರ್ಮಗಳನ್ನೆಲ್ಲ ತಿಳಿದುಕೊಳ್ಳಬೇಕು ಅಂತ ವಾಯುದೇವರಿಗೆ ಇಚ್ಛೆ ಬಂದಿದೆ. ವಾಯುದೇವರು ಪರಮಾತ್ಮನ ಹತ್ತಿರ ಹೇಳಿದರು, ದೀನಂ ದೂನಂ ಅನಾಥಂ ಶರಣಾಗತಂ ಏನ ಉದ್ಧರ ಅಂತ ಹೇಳಿ ವಾಯುದೇವರು ನಮಗಾಗಿ, ನಮ್ಮ ಪರವಾಗಿ ಪ್ರಾರ್ಥನೆ ಮಾಡಿಕೊಂಡರು. ಕೇವಲ ಆ ಪ್ರಾರ್ಥನೆಗೆ ಹೋಗೊಟ್ಟು ಪರಮಾತ್ಮ ನಮ್ಮೆಲ್ಲರನ್ನೂ ಕೂಡ ಈ ಸನ್ಮಾರ್ಗದಲ್ಲಿ ಉಳಿಸಿದ್ದಾನೆ. ಅಷ್ಟು ಬಿಟ್ಟರೆ ಬೇರೆ ಯಾವ ಕಾರಣವೂ ಇಲ್ಲ. ಹಾಗಾಗಿ ಅಂತಹ ವಾಯುದೇವರ ಅವತಾರರಾದಂತಹ madhvacharya ರ, ಮಧ್ವ ಮಧ್ವ ಅಂತಂದ್ರೆ ಉಪನಿಷತ್ತಿನಲ್ಲಿ ಬರುತ್ತೆ. ಒಂದು ಜೇನು ಹುಟ್ಟು, ಆ ಜೇನು ಹುಟ್ಟು ಅದು ಯಾವುದಕ್ಕೆ ಅಂಟಿಕೊಂಡಿದೆ ಅಂತಂದ್ರೆ ದ್ಯುನಾಮಕ ಗಿರೋವಂಶ ಶ್ರೀಶ್ರಿತೋ ಯಂತರಿಕ್ಷಕ ಅಂತ. ದ್ಯುನಾಮಕಳಾದಂತಹ ಲಕ್ಷ್ಮಿ, ಅದೊಂದು ಬಿದಿರಂತೆ. ಈ ತರಹ ಈ ಜಂತಿ ಕಾಣಿಸ್ತಾ ಇದೆಯಲ್ಲ, ಈ ತರಹ ಒಂದು ಅಡ್ಡದಾಗಿ ಇರುವಂತಹ ಒಂದು ಬಿದಿರು. ದ್ಯುನಾಮಕಳಾದಂತಹ ಲಕ್ಷ್ಮಿನೇ ಆ ಬಿದಿರಿನ ರೂಪದಲ್ಲಿ ಇದ್ದಾಳೆ.
ಆ ಬಿದಿರಿಗೆ ಅಂಟಿಕೊಂಡಿರುವಂತಹ ಜೇನು ಹುಟ್ಟು ಅಂತಂದ್ರೆ ಅದು ವಾಯುದೇವರಂತೆ. ಮಧು ಅಂತ ಕರೀತೇವೆ ಜೇನಿಗೆ. ಆ ಮಧ್ವಪೂಪ ಆ ವಾಯುದೇವರು. ಆ ಮಧ್ವಪೂಪದಲ್ಲಿ ಒಳಗೆ ಆ ಜೇನೇನಿದೆ ಅಲ್ಲ, ಅದೇ ಸಾಕ್ಷಾತ್ ಪರಮಾತ್ಮ. ಹೀಗೆ ಆ ಒಳಗಿರುವಂತಹ ಜೇನನ್ನ ಆಸ್ವಾದನೆ ಮಾಡ್ತಾ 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 ಆ ವಾಯುದೇವರು ಯಾವಾಗಲೂ ಪರಮಾತ್ಮನನ್ನ ಅಂಟಿಕೊಂಡೇ ಇರ್ತಾರೆ. ಹಾಗಾಗಿಯೇನೆ ಶ್ರೀಮದಾಚಾರ್ಯರಿಗೆ ವಾಯುದೇವರಿಗೆ ಮಧ್ವ ಅಂತ ಹೆಸರು ಬಂದಿದೆ. ಮಧು ಅಂತಂದ್ರೆ ಜೇನು ಹುಟ್ಟು, ಜೇನು. ಆ ಜೇನು ಹುಟ್ಟನ್ನ ಮಧ್ವಕೂಪವನ್ನ ತಾವು ನಿರ್ಮಾಣ ಮಾಡಿಕೊಂಡಿದ್ದರಿಂದ ಶ್ರೀಮದಾಚಾರ್ಯರಿಗೆ ಮಧ್ವ ಅಂತ ಹೆಸರು. ಮತ್ತು ಮಧು ಅಂತಂದ್ರೆ ತುಂಬಾ ಸಿಹಿಯಾದಂತಹ ಪದಾರ್ಥ, ಸ್ವಾರಸ್ಯಮಯವಾದಂತಹ ಪದಾರ್ಥ. ಅಂತಹ ಪದಾರ್ಥ ಅಂದ್ರೆ ಯಾವುದು ಅಂದ್ರೆ ವಂ. ವಂ ಅಂದ್ರೆ ಇದು ಜ್ಞಾನ ಬೀಜ, ವಂ ಅಂದ್ರೆ ಜ್ಞಾನ ಅಂತ ಅರ್ಥ. ಅಂತಹ ಅತೀ ಸ್ವಾರಸ್ಯಕರವಾದಂತಹ ವಸ್ತು ಅಂದ್ರೆ ಜ್ಞಾನ. ಆ ಜ್ಞಾನವನ್ನ ಕೊಡುವುದಕ್ಕಾಗಿಯೇ ಬಂದಿರುವಂತಹ ವಾಯುದೇವರ ಅವತಾರ ಆದ್ದರಿಂದ ಅವರು ಮಧ್ವ ಅಂತ ಹೆಸರು. ಹೀಗೆ ಅನೇಕ ಅರ್ಥಗಳನ್ನ ನಾವು ಚಿಂತನೆ ಮಾಡಬಹುದು. ವೇದದಲ್ಲಿ ವೈದ್ಯ ಸೂಕ್ತದಲ್ಲಿಯೂ ಕೂಡ ವಿಶೇಷವಾದಂತಹ ಅರ್ಥಗಳನ್ನ ತಿಳಿಸಿದ್ದಾರೆ. ಹೀಗೆ ಈ ಶ್ರೀಮದಾಚಾರ್ಯರ ಕೊನೆಯ ಘಟ್ಟ ಉಡುಪಿಯ ಅನಂತಾಸನ ಕ್ಷೇತ್ರ. ಆ ಅನಂತಾಸನ ದೇವಸ್ಥಾನದಲ್ಲಿ ತಾವು ದೇವರ ಎದುರಿಗೆ ಎಡಭಾಗದಲ್ಲಿ ಕುಳಿತು ಐತರೇಯ ಭಾಷ್ಯದ ತಾವೇ ರಚನೆ ಮಾಡಿದಂತಹ ಭಾಷ್ಯದ ಪಾಠವನ್ನ ಪ್ರವಚನವನ್ನ ಮಾಡ್ತಾ ಇದ್ದಾರೆ. ನೂರಾರು ಸಹಸ್ರಾರು ಜನ, ಯಾರೋ ಕೆಲವರು ಸಾಮಾನ್ಯ ಪಂಡಿತರೇ ಪ್ರವಚನ ಮಾಡ್ತಾರ ಅಂತಂದ್ರೆ ಇಷ್ಟೆಲ್ಲ ಜನ ಸೇರ್ತಾರೆ, ಸ್ವಾಮಿಗಳು ಮಾಡಿದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚೇ ಆಗತ್ತೆ. ಅಂಥದ್ದು ಜಗದ್ಗುರುಗಳು ಶ್ರೀಮದಾಚಾರ್ಯರ ಪ್ರವಚನ ಕೇಳಬೇಕೇ? ಶ್ರೀಮದಾಚಾರ್ಯರ ಪ್ರವಚನ ಮಾಡ್ತಾ ಇದ್ದಾರೆ, ಎಲ್ಲರೂ ಕೂತಿದ್ದಾರೆ, ಸಹಸ್ರಾರು ಜನ ಭಕ್ತರು ಕೂತಿದ್ದಾರೆ, ಶಿಷ್ಯರ ಎದುರುಗಡೆ ಕೂತಿದ್ದಾರೆ, ಪಾಠವನ್ನು ಆರಂಭ ಮಾಡಿದ್ದಾರೆ, ಐತರೇಯ ಭಾಷ್ಯವನ್ನು ಹೇಳ್ತಾ ಇದ್ದಾರೆ ಹೇಳ್ತಾ ಇದ್ದಾರೆ. ಶಿಷ್ಯರೆಲ್ಲರಿಗೂ ಕೂಡ ಸಂತೋಷವಾಗಿ ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ದೇವತೆಗಳಿಗೂ ಸಂತೋಷ. ಪ್ರಚುರಾಂತರ ಪ್ರವಚನಂ ಫಣಿರಾನುಪಶುಶ್ರುವಾಂಸ ಸನಕಾದಿ ಮುನಿ ಗಗನೇಲ್ಪದೃಷ್ಟ ವಪುರತ್ರ ಜನೈಹಿ ಅಂತ ಹೇಳ್ತಾರೆ ನಾರಾಯಣ ಪಂಡಿತಾಚಾರ್ಯರು. ಶ್ರೀಮದಾಚಾರ್ಯರ ಪಾಠಕ್ಕೆ ಯಾರೋ ಸಾಮಾನ್ಯ ಜನ ಬಂದು ಕೂಡೋದಲ್ಲಂತೆ, ಶೇಷದೇವರು, ಗರುಡದೇವರು, ರುದ್ರದೇವರು ಎಲ್ಲಾರು ಬಂದು, ಸನಕಾದಿಗಳು ಬಂದು ಕೂಡಬೇಕು. ಆ ದೇವತೆಗಳಿಗೆ ಅಲ್ಲಿದ್ದೇ ಸಂತೋಷವಾಯಿತು, ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ, ಪುಷ್ಪವೃಷ್ಟಿಯನ್ನು ಮಾಡ್ತಾ ಇದ್ದಾರೆ ಮಾಡ್ತಾ ಇದ್ದಾರೆ. ಅರ್ಧ ದೇಹ ಮುಳುಗ್ತು, ಪೂರ್ತಿ ಮುಳುಗ್ತು, ಧ್ವನಿ ಮಾತ್ರ ಕೇಳಿಸ್ತಾ ಇತ್ತು. ಆಮೇಲೆ ಆ ಪುಷ್ಪಗಳಲ್ಲಿ ಶ್ರೀಮದಾಚಾರ್ಯರು ಅಂತರ್ಧಾನರಾದರು. ಮುಗೀತು.
ಇಷ್ಟು ದಿವಸ ನಾವು ನೋಡಿರುವಂತಹ ಶ್ರೀಮದಾಚಾರ್ಯರು, ನಾವು ನೋಡಿರುವಂತಹ madhvacharya ಇನ್ನೇನಿಲ್ಲ, ಧ್ವನಿ ಮಾತ್ರ ಕೇಳ್ತಾ ಇದೆ. ಸ್ವಲ್ಪ ಹೊತ್ತಾದ್ಮೇಲೆ ಧ್ವನಿಯೂ ನಿಂತು ಹೋಗಿದೆ. ನಾವು ನಮ್ಮ ಅಳಲನ್ನು ಯಾರ ಹತ್ತಿರ ತೋಡಿಕೊಳ್ಳಬೇಕು? ನಮ್ಮ ರಕ್ಷಣೆಯನ್ನು ಮಾಡುವ ಜವಾಬ್ದಾರಿ ಯಾರದು ಇನ್ಮೇಲೆ? ಹೀಗೆ ಎಲ್ಲರೂ ಕೂಡ ಶಿಷ್ಯರು ದಿಗ್ಭ್ರಾಂತರಾಗಿದ್ದಾರೆ. ಅದಕ್ಕೆ ಶ್ರೀಮದಾಚಾರ್ಯರು ಅದೃಶ್ಯರಾಗಿ ರೌಪ್ಯಪೀಠದಲ್ಲೂ ಇದ್ದಾರೆ, ದೃಶ್ಯರಾಗಿ ಬದರಿಕಾಶ್ರಮದಲ್ಲೂ ಇದ್ದಾರೆ, ಜ್ಞಾನಿಗಳಿಗೆ ಮಾತ್ರ ಗೋಚರರಾಗ್ತಾರೆ ಎನ್ನುವುದಾಗಿ ಎಲ್ಲರ ಜೀವರ ಅಂತರ್ಯಾಮಿಯಾಗಿ ವಾಯುದೇವರು ಇದ್ದು ಪ್ರತಿನಿತ್ಯವೂ ಅನುಗ್ರಹ ಮಾಡ್ತಾ ಇರ್ತಾರೆ. ಅಂತಹ ವಿಶೇಷವಾದ ಸನ್ನಿಧಾನ ಆ ರೌಪ್ಯಪೀಠದಲ್ಲಿ, ದೃಶ್ಯವಾಗಿ ಬದರಿಕಾಶ್ರಮದಲ್ಲಿ ಇವತ್ತಿಗೂ ಕೂಡ ಕಂಗೊಳಿಸ್ತಾ ಇದೆ. ಆ ಜ್ಞಾನಕ್ಕಾಗಿಯೇ ಅವತಾರ ಮಾಡಿರುವಂತಹ ಶ್ರೀಮದಾಚಾರ್ಯರು ಬದರಿಕಾಶ್ರಮಕ್ಕೆ ತೆರಳಿದ ದಿನ ಇವತ್ತು. ನಾವು ಏನ್ ಪ್ರಾರ್ಥನೆ ಮಾಡಿಕೊಳ್ಳಬೇಕು? ಸ್ವಾಮಿ, ನಿಮ್ಮ ಅವತಾರ ಯಾವ ಕಾರಣಕ್ಕಾಗಿ ಆಗಿದೆ? ಜ್ಞಾನಕ್ಕಾಗಿಯೇ ಆಗಿದೆ. ಜ್ಞಾನವನ್ನು ಉಪದೇಶ ಮಾಡುವುದಕ್ಕಾಗಿಯೇ ನಿಮ್ಮ ಅವತಾರ ಆದದ್ದು. ಹಾಗಾಗಿ ನಾವು ಪ್ರಾರ್ಥನೆ ಮಾಡಿಕೊಳ್ಳಬೇಕಾದದ್ದೇನು? ಜ್ಞಾನವನ್ನೇ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ತ್ರಿವಿಕ್ರಮ ಪಂಡಿತಾಚಾರ್ಯರು ಪ್ರಾರ್ಥನೆ ಮಾಡ್ತಾರೆ, ಅಯಮಿಹ ಸುಮತಿಂ ವಾಯುದೇವೋ ವಿದಧ್ಯ, ಅಯಮಿಹ ಸುಮತಿಂ ವಾಯುದೇವೋ ವಿದಧ್ಯ. ಶುದ್ಧವಾದಂತಹ ಜ್ಞಾನ ಕೊಡಬೇಕು. ಯಾವಾಗಲೂ ಪರಮಾತ್ಮನಲ್ಲಿ ಆಸಕ್ತಿ ಇರಬೇಕು. ಈ ಪಾಠ ಪ್ರವಚನಗಳಲ್ಲಿ ದೀಕ್ಷೆ ಇರಬೇಕು. ನಿನ್ನ ನಾಮವನ್ನ, ನಿನ್ನ ಗುಣಗಳನ್ನ ಕೊಂಡಾಡುವಂತಹ ಬುದ್ಧಿ ಯಾವಾಗಲೂ ಬರಬೇಕು ಸ್ವಾಮಿ. ಈ ಪ್ರಾರ್ಥನೆಯನ್ನ ನಾವು ಇವತ್ತಲ್ಲ, ಎಂದೆಂದಿಗೂ ಎಂದೆಂದಿಗೂ ಕ್ಷಣ ಕ್ಷಣಕ್ಕೂ ಮಾಡಬೇಕು. ಆವಾಗ madhvacharyaರು ವಾಯುದೇವರು ವಿಶೇಷವಾಗಿ ಅನುಗ್ರಹವನ್ನು ಮಾಡಿ ಇನ್ನೊಂದು ಸ್ವಲ್ಪ ರೆಕಮೆಂಡೇಶನ್ ಮಾಡ್ಲಿಕ್ಕೆ ಸಾಧ್ಯ. ದೀನಂ ದೂನಂ ಅನಾಥಂ ಶರಣಾಗತಂ ಏನ ಉದ್ಧರ ಎನ್ನುವುದಾಗಿ ಪರಮಾತ್ಮನಿಗೆ ಹೇಳಿದ್ರೆ ಸಯೇನಾಂ ಬ್ರಹ್ಮಗಮಯತಿ. ಈ ವಾಯುದೇವರೇ, ಈ ಮುಖ್ಯ ಪ್ರಾಣದೇವರೇ, ಈ madhvacharyaರೇ ನಮ್ಮನ್ನ ಬ್ರಹ್ಮನ ಹತ್ತಿರ, ಪರಬ್ರಹ್ಮನ ಹತ್ತಿರ ಕರ್ಕೊಂಡು ಹೋಗೋದು. ಹಾಗಾಗಿ ಇವರ ಅನುಗ್ರಹ ನಮ್ಮ ಮೇಲೆ ಆಗಬೇಕು. ಮಧ್ವರಾಯರ ಕರುಣೆ ಪಡೆಯದವ ಜಗದೊಳಗೆ ಇದ್ದರೇನು, ಇಲ್ಲದಿದ್ದರೇನು. ಹಾಗಾಗಿ ಆ ಶ್ರೀಮದಾಚಾರ್ಯರ, madhvacharyaರ ಪರಮಾತ್ಮನ ವಿಶೇಷವಾದಂತಹ ಅನುಗ್ರಹ ಎಲ್ಲರಲ್ಲೂ ಆಗಬೇಕು. ತತ್ವಜ್ಞಾನದ ಪ್ರಸಾರ ಎಲ್ಲರ ಬುದ್ಧಿಗಳಲ್ಲಿ ಆಗಬೇಕು ಎನ್ನುವುದಾಗಿ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ನನ್ನ ಈ ಎರಡು ಮಾತುಗಳನ್ನ ಗುರುಗಳ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನು ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.